ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸು, ಇವತ್ತಿನ ಬ್ಲಾಗು ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇವತ್ತು ಅತ್ತೆ ಬಂದಿದ್ದಾರೆ. ಇವತ್ತು ಬೆಳಗ್ಗೆನೇ ಬಂದರು. ಯಾಕಪ್ಪ ಇವರು <laughs> ಬೆಳಗ್ಗೆನೇ ಹೇಳ್ದೆ ಕೇಳದೆ ಬಂದರು ಅನ್ನಿಸ್ತು ನನಗೆ. ಫೋನು ಮಾಡಿಲ್ಲ, ಏನೂ ಇಲ್ಲ, ಇದ್ದಕ್ಕಿದ್ದಂಗೆ ಬಂದರೆ ಏನೋ ಅನ್ನಿಸ್ಬಿಡುತ್ತಲ್ವ. ಫ್ರೆಂಡ್ಸು, ನಮ್ಮ ಅತ್ತೆ ಫೋನನ್ನು ಕಳ್ಕೊಂಡಿದ್ದಾರೆ. ಅವ್ರದ್ದು ಒಂದು ಕೀಪ್ಯಾಡ್ ಇತ್ತು, ಫೋನ್ ಕಳೆದು ಹೋಗಿದೆ. ಯಾರದೇ ಆಗಲಿ ಫೋನ್ ಕಳೆದ್ರೆ ಏನೋ ಕಳ್ಕೊಂಡಂಗೆ ಆಗುತ್ತೆ ಅವ್ರಿಗೆ. ಕಳೆದು ಒಂದು 4-5 ದಿನ ಆಗಿತ್ತು. ಈಗ ನಮ್ಮ ಮನೆಗೆ ಬಂದಿದ್ದಾರೆ. ಅಂದರೆ ಫೋನ್ ತಗೊಳ್ಳೋಣ ಅಂತ ಬಂದಿದ್ದಾರೆ ಹಸ್ಬೆಂಡ್ ಜೊತೆಗೆ. ಫೋನ್ ಅಂದರೆ ಅವರು ಊರಲ್ಲಿ ಒಬ್ಬರೇ ಇರ್ತಾರಲ್ವ, ಹಾಗಾಗಿ ಫೋನು ತುಂಬ ಅವಶ್ಯಕತೆ ಇದೆ ಅವರಿಗೆ. ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಕೊಡಿಸ್ಕೊಳ್ಳೋಣ ಅಂತ ಬಂದಿದ್ದಾರೆ. ನನಗೆ ಗೊತ್ತಿತ್ತು ಫೋನ್ ಕಳೆದಿದೆ ಅಂತ ಹೇಳಿದರು ನಮ್ಮ ಮನೆಯವರು. ಅದಕ್ಕೆ ಇವತ್ತು ಕೊಡಿಸ್ಬೇಕು ಅಂತ ಅಂದರು. ನೋಡಬೇಕು ಯಾವ ಫೋನ್ ತಗೊಳ್ತಾರೆ ಏನು ಅಂತ. ನಂದು ಕೂಡ ಅಡುಗೆ ಆಗಿದೆ ಫ್ರೆಂಡ್ಸು. ಬೆಳಗ್ಗೆ ರೊಟ್ಟಿ ಮಾಡಿ ಬದನೆಕಾಯಿ ಪಲ್ಯ ಮಾಡಿದ್ದೆ. ಅತ್ತೆನೂ ಕೂಡ ಬಂದು ಇಲ್ಲೇ ಟಿಫನ್ ಮಾಡಿದರು. ನಾನು ಆಮೇಲೆ ಕೆಲಸಗಳು ಇದ್ದೇ ಇರುತ್ತಲ್ವ, ನೋಡ್ಬೋದು. ಎಲ್ಲ ಅಡುಗೆನೂ ಮಾಡಿದೆ, ಅಡುಗೆ ಎಲ್ಲ ಆಯಿತು, ಮನೆ ಕೆಲಸನೂ ಆದಷ್ಟು ಆಗಿದೆ. ಬೆಳಗ್ಗೆ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಮಾಡಿದ್ರೆ ಒಂದು ಅರ್ಧ ಕೆಲಸ ಆದಂಗೆ ನಮಗೆ. ರೊಟ್ಟಿ ಮತ್ತು ಪಲ್ಯ ಮಾಡಿದ್ದೆ, ಮತ್ತು ಅನ್ನ ಸಾಂಬಾರು ಇವಾಗ ಮಾಡಿದೆ ಮಧ್ಯಾಹ್ನಕ್ಕೆ. ಅತ್ತೆ ಬಂದು ಬ್ಲೌಸ್ ಏನೋ ಸರಿ ಮಾಡ್ಕೊಳ್ತಾ ಇದ್ದಾರೆ. ಏನಾರ ರಿಪೇರಿ ಇದ್ದರೆ ನನ್ನ ಹತ್ರ ಕೊಡ್ತಾರೆ. ನಾವೆಲ್ಲ ಸರಿ ಮಾಡಿ ಸ್ಟಿಚ್ ಮಾಡಿಕೊಟ್ರೂ ಕೂಡ ಅವ್ರಿಗೆ ಏನೂ ಅಷ್ಟು ಕರೆಕ್ಟ್ ಅನಿಸೋದೇ ಇಲ್ಲ. ಅವರು ಕೂಡ ಕೈ ಹೊಲಿಗೆನ ಹಾಕ್ಕೊಳ್ತಾರೆ, ಕರೆಕ್ಟ್ ಮಾಡ್ಕೊಳ್ತಾರೆ. ಯಾವಾಗಲೂ ಅಷ್ಟೇ, ಅವರು ಎಲ್ಲ ಬ್ಲೌಸಿಗೂ ಅವರ ಕೈ ಹೊಲಿಗೆ ಇದ್ದೇ ಇರುತ್ತೆ. ಇದು ಸಂಜೆ ಫ್ರೆಂಡ್ಸ್, ಸಂಜೆ ಆಗಿತ್ತು. ಸಂಜೆ ಆಯ್ತಲ್ವ, ಇವಾಗ ನಾನು ಟೀ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಕೋಡ್ಬೇಳೆ ರೆಸಿಪಿ ವಿಡಿಯೋ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೋಡಿ ಸಪೋರ್ಟ್ ಮಾಡಿ. ಇವಾಗ ಅದೇ ಸಂಜೆ ಸ್ನ್ಯಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ ಕೋಡ್ಬೇಳೆ, ನಿಪ್ಪಟ್ಟು ಇವೆಲ್ಲ. ಟೀ ಮಾಡ್ತಾಯಿದ್ದೀನಿ. ಅತ್ತೆಗೆ ಸುಗರ್ಲೆಸ್, ಅವರಿಗೆ ಸುಗರ್ ಇರೋದ್ರಿಂದ ಸುಗರ್ಲೆಸ್ ಟೀ ಮಾಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕಿ ಮಾಡಿದೆ ನಾನಿವತ್ತು. ಸಂಜೆ ಆಯಿತು, ಕರೆಂಟ್ ಹೋಗಿದೆ ನೋಡ್ಬೋದು ಫ್ರೆಂಡ್ಸ್. ನಮ್ಮ ಮನೇಲಿ ಚಾರ್ಜಿಂಗ್ ಬಲ್ಪು ಇಲ್ಲ, ಅದು ತಂದಿದ್ವಿ, ಸರಿ ಇಲ್ಲ, ಅದು ಹಾಳಾಗಿ ಹೋಯಿತು. ಕ್ಯಾಂಡಲ್ ಹಚ್ಚಿಟ್ಟಿದ್ದೀನಿ, ಬರುತ್ತೆ ಇವಾಗ ಕರೆಂಟು, ಜಾಸ್ತಿ ತೆಗಿಯೋದಿಲ್ಲ. ಅತ್ತೆ ಹೇಗೆ ಓಡಾಡ್ತಾ ಇದ್ದಾರೆ, ವಾಕ್ ಮಾಡ್ತಾ ಇದ್ದಾರೆ. ಮಳೆ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಮಳೆ ಅಂದರೆ ಜೋರು ಮಳೆ ಬರ್ತಾ ಇದೆ.
ಫ್ರೆಂಡ್ಸ್, ಇದು ನೆಕ್ಸ್ಟು ಮಾರ್ನಿಂಗು ಇವತ್ತು ನಾನು ತೋಸಿದ ಮಂಡಕ್ಕಿ ಮತ್ತು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ತೋಸಿದ ಮಂಡಕ್ಕಿ ಬ್ರೇಕ್ಫಾಸ್ಟಿಗೆ, ಲೆಮನ್ ರೈಸು ಬಾಕ್ಸ್ ಕಟ್ತೀನಲ್ವ ಹಸ್ಬೆಂಡಿಗೂ ಮತ್ತು ಮಗನಿಗೆ, ಹಾಗಾಗಿ ಇಷ್ಟು ಜಾಸ್ತಿನೇ ಒಗ್ಗರಣೆಯನ್ನು ಮಾಡ್ತಾಯಿದ್ದೀನಿ. ಇದು ಎರಡಕ್ಕೂ ಆಗುತ್ತೆ. ನೋಡ್ಬೋದು, ಇಷ್ಟು ಜಾಸ್ತಿ ಅಂದರೆ ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಅತ್ತೆ ಕೂಡ ಇದ್ದಾರೆ. ಅತ್ತೆ ಬರ್ತಾರೆ, ಆದರೆ ಜಾಸ್ತಿ ದಿನ ಇರೋದಿಲ್ಲ, ಇದ್ದರೆ 1-2 ದಿನ. ಇವಾಗ ಅವ್ರಿಗೆ ಫೋನ್ ಬೇಕಲ್ವ, ಹಾಗಾಗಿ ಇವತ್ತು ಹೋಗೋಣ ಅಂತ ಇದ್ದಾರೆ ಬೆಳಗ್ಗೆನೆ. ನೋಡಬೇಕು ಹಸ್ಬೆಂಡು ಏನು ಮಾಡ್ತಾರೆ ಅಂತ. ಇರು ಅಂದರೆ ಇರೋದಿಲ್ಲ. ಒಗ್ಗರಣೆ ರೆಡಿಯಾಗಿದೆ. ಇವಾಗ ನಾನು ಮಂಡಕ್ಕಿನ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನೀರಲ್ಲಿ ಹಾಕಿ ಈ ಥರ ಹಿಂಡಿ ತೆಗ್ದಿದ್ದೀನಿ. ನೋಡ್ಬೋದು ಎಷ್ಟು ಉದುರು ಉದುರಾಗಿದೆ ಅಂತ. ಈಗ ಇದಕ್ಕೆ ನಾನು ಅದು ಒಗ್ಗರಣೆ ಹಾಕಿ ಕಲಿಸ್ಕೊಳ್ತೀನಿ. ಜಾಸ್ತಿ ನಾನು ತೋಸಿದ ಮಂಡಕ್ಕಿ ಆಗಲಿ, ಅವಲಕ್ಕಿ, ಉಪ್ಪಿಟ್ಟು ಈ ಥರದ್ದು ವಾರಕ್ಕೊಮ್ಮೆ ಅಂತೂ ಮಾಡಲ್ಲ, 15 ದಿನಕ್ಕೊಮ್ಮೆ ಹೀಗೆ ಮಾಡ್ತಾಯಿರ್ತೀನಿ. ಯಾಕಂದರೆ ಮಾರ್ನಿಂಗು ರೊಟ್ಟಿ, ಚಪಾತಿ, ಪಲಾವು ಈ ರೀತಿಯೇ ಮಾಡೋದು ಜಾಸ್ತಿ ನಾನು ಬಾಕ್ಸಿಗೂ ಆಗುತ್ತೆ ಅಂತ. ಇದು ಯಾವಾಗಾದರೂ ಒಮ್ಮೊಮ್ಮೆ ಮಾಡ್ಕೊಳ್ತೀನಿ. ಇದು ನೋಡಿ ನಿಂಬೆಹಣ್ಣು ಹುಳಿನೇ ಇರೋದಿಲ್ಲ, ಎಲ್ಲ ಏನೋ ಡ್ರೈ ಥರ ಇದೆ ಹುಳಿ. ಎಷ್ಟು ಹಿಂಡಿದ್ರೂ ಹುಳಿನೇ ಬರೋಲ್ಲ. ನೋಡೋದಕ್ಕೆಲ್ಲ ಚೆನ್ನಾಗೇ ಇರುತ್ತೆ ಮೇಲ್ಗಡೆ. ರೆಡಿ ಆಯಿತು. ಇವಾಗ ಬಾಕ್ಸ್ ಕಟ್ಟೋದಕ್ಕೆ ರೈಸ್ ಮಾಡಿದ್ದೀನಿ ಬಿಸಿದು. ಈಗ ಇದನ್ನು ಕೂಡ ಇದಕ್ಕೂ ಒಗ್ಗರಣೆ ಹಾಕಿ ಕಲಿಸ್ತೀನಿ. ಈಗ ಅನ್ನ ಸ್ವಲ್ಪ ಆರಿದರೆ ಚೆನ್ನಾಗಾಗುತ್ತೆ. ಇದಕ್ಕೆ ಈಗ ಒಗ್ಗರಣೆ ಹಾಕಿ ಕಲಸಿ ನಿಂಬೆ ರಸನ ಹಾಕ್ತೀನಿ. ನೋಡ್ಬೋದು, ಚಿತ್ರಾನ್ನನೂ ಕಲಸಿ ಆಯಿತು. ಲೆಮನ್ ರೈಸು ಮಗನಿಗೆ 2 ಬಾಕ್ಸು ಬ್ರೇಕ್ಫಾಸ್ಟಿಗೂ ಬಿಡ್ತಾರೆ, ಹಾಗೆ ಲಂಚಿಗೂ. ಹಾಗಾಗಿ ಸ್ವಲ್ಪ ಮಂಡಕ್ಕಿನೂ ಇಟ್ಟಿದ್ದೀನಿ. ಅದಕ್ಕೆ ಖಾರ ಇದ್ದರೆ ಚೆನ್ನಾಗಾಗುತ್ತೆ ಸೇವು. ಇಲ್ಲಿ ಇದು ಮಿಸ್ ಆಗಿಬಿಟ್ಟಿತ್ತು. ಹುರ್ಗಡ್ಲೆ ಪುಡಿ ಅಂದರೆ ಪುಟಾಣಿ ಹಿಟ್ಟನ್ನು ಹಾಕಿ ಕಲಸಿದ್ರೆ ಚೆನ್ನಾಗಾಗುತ್ತೆ ಮಂಡಕ್ಕಿಗೆಲ್ಲ. ಇವಾಗ ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಇವಾಗ ತೋರಿಸಿದ ಮಂಡಕ್ಕಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ರೈಸ್, ಲೆಮನ್ ರೈಸ್ ಕೂಡ ರೆಡಿಯಾಗಿದೆ. ಮಗನಿಗೆ ಬಾಕ್ಸ್ ಕಟ್ಟಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಹಸ್ಬೆಂಡಿಗೆ ಇದನ್ನು ಕಲಸಿರೋದು.
ನೋಡ್ಬೋದು, ಚಿತ್ರಾನ್ನ ಮತ್ತು ತೋರಿಸಿದ ಮಂಡಕ್ಕಿ ರೆಡಿ ಆಯಿತು. ಮಗ ಹೋದ್ಮೇಲೆ ನಾನು ಟೀ ಮಾಡಿಕೊಂಡು ನಾನು ತಿಂತಾಯಿದ್ದೀನಿ. ಹಾಗೆ ಅತ್ತೆಗೂ, ಅತ್ತೆ ಹಸ್ಬೆಂಡ್ ಜೊತೆಗೆ ಹೋದರು. ಇನ್ನು ನನ್ನ ಕೆಲಸಗಳು ಸ್ಟಾರ್ಟು.
ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಕ್ಲೀನ್ ಮಾಡಿದ್ದೀನಿ.
ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್.
ತಿಳಿದ್ಬಿಟ್ಟು ಆಮೇಲೆ ಕ್ಲೀನ್ ಮಾಡೋದು.
ಇನ್ನು ಪಾತ್ರೆ ತೊಳೆದಿದೆ, ಸ್ವಲ್ಪನೇ ಇದೆ ಇವತ್ತು, ಅಷ್ಟೊಂದಿಲ್ಲ.
ಸ್ವಲ್ಪನೇ ಪಾತ್ರೆ ಇರೋದು.
ನೋಡ್ಬೋದು, ಈಗ ಟೀಗೆ ಇಟ್ಟಿದ್ದೀನಿ.
ಹಸ್ಬೆಂಡು ಮತ್ತು ಮತ್ತು
ಸೊಪ್ಪು ಬಂದಿತ್ತು ಬೆಳಗ್ಗೆ ಬೆಳಗ್ಗೆನೆ. ಇದು ಹೊನ್ನಗನ್ನೆ ಸೊಪ್ಪು ನೋಡಿ ಫ್ರೆಂಡ್ಸ್, ಹೊನ್ನಗನ್ನೆ ಸೊಪ್ಪು.
ಹೊನಗನ್ನೆ ಸೊಪ್ಪು 20 ರೂಪಾಯಿಗೆ 3 ಕೊಟ್ಟಿದ್ದಾರೆ.
ಇವತ್ತು ಇದ್ರ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ.
ಇವತ್ತು ಪಲ್ಯ ಮಾಡೋಣ ಅಂತ
ಈ ವಿಡಿಯೋನ ನಾನು ನೆಕ್ಸ್ಟು ವಿಡಿಯೋದಲ್ಲಿ ಹಾಕ್ತೀನಿ, ಬಸ್ಸಾರು ಮತ್ತು ಪಲ್ಯ ಮಾಡೋದು ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು.
ಕೋಡ್ಬಳೆ ಸಾಂಬಾರು.
ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ನಾನು ಅಡುಗೆ ಮಾಡಬೇಕು ತೊಳೆಯೋದಕ್ಕೆ.
ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ಕಂಟಿನ್ಯೂ ವಿಡಿಯೋನ ನಾನು ನಾಳೆ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for watching. Thank you.